ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಗದ್ಯ ಭಾಗ ಆರನೇ ತರಗತಿ ಕನ್ನಡದಲ್ಲಿ ಕೃಷ್ಣ ಸುಧಾಮ ನಾಟಕ ಪಾಠ ಎರಡು ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ ಬನ್ನಿ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಹಾಗೆ ಇನ್ನಿತರ ವಿಡಿಯೋಗಳು ಬೇಕಿದ್ದರೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲನೇದಾಗಿ ಕವಿ ಹೆಸರು ವಿ ಎಸ್ ಶಿರಹಟ್ಟಿಮಠ್, ಜನ್ಮಸ್ಥಳ ಗದಗ ಜಿಲ್ಲೆ ಹೊಂಬಳದಲ್ಲಿ. ದಿನಾಂಕ ಒಂದು ಎರಡು ಹತ್ತೊಂಬತ್ತು ನೂರ ಐವತ್ತ್ಮೂರರಂದು ಜನಿಸಿದರು. ಪೋಷಕರು ತಂದೆ ಶಂಕರಯ್ಯ, ತಾಯಿ ಗುರುಸಿದ್ದವ್ವ. ಕೃತಿಗಳು ಹೂವಿನ ಹಂದರ ಪ್ರಶಸ್ತಿ, ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ. ಹೂವಿನ ಹಂದರ ಕೃತಿಯಿಂದ ಕೃಷ್ಣ ಸುಧಾಮ ನಾಟಕ ಕವನವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಪದಗಳ ಅರ್ಥ, ಈ ಥರ ಪದಗಳ ಅರ್ಥಗಳನ್ನು ಬರಿಬೇಕಾಗತ್ತೆ ಮೊದಲನೇದಾಗಿ. ಹಾಗೆ ಇಲ್ಲಿ ಎಲ್ಲ ಪಾಠದ ಪ್ರಶ್ನೆ ಉತ್ತರಗಳನ್ನು ಎರಡನೇದಾಗಿ ಬರಿಬೇಕು. ಈ ಪದಗಳಿಗೆ ಎರಡು ಸಮಾನಾರ್ಥಕ ಪದಗಳನ್ನು ಬರೀರಿ ಅಂದಿದ್ದಾರೆ. ಗೆಳೆಯ ಮತ್ತು ಹೆಂಡತಿ ಮತ್ತು ರಾಜ್ಯ ಹಾಗೂ ದುಡಿಮೆ, ಈ ಪದಗಳಿಗೆ ಸಮಾನಾರ್ಥ ಮತ್ತು ಪದಗಳನ್ನು ಬರೆಯೋದು. ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ. ಪರಮ ಮಿತ್ರ ಸುಧಾಮನು ಶ್ರೀಕೃಷ್ಣ ಪರಮ ಮಿತ್ರನು. ವಿಶ್ರಾಂತಿ, ಶ್ರಮ ವಹಿಸಿ ಕೆಲಸ ಮಾಡುವ ವೇಳೆ ಸ್ವಲ್ಪ ವಿಶ್ರಾಂತಿ ಪಡೆಯಬೇಕು. ಸತ್ಕಾರ, ಮನೆಗೆ ಅತಿಥಿಗಳು ಬಂದಾಗ ನಾವು ಅವರನ್ನು ಸತ್ಕಾರ ಮಾಡಬೇಕು. ಸಂತೋಷ, ನಾವು ಕ್ರೀಡಾಕೂಟಗಳಲ್ಲಿ ಗೆದ್ದರೆ ನಮಗೆ ಸಂತೋಷವಾಗುತ್ತದೆ. ಶ್ರಮಿಸಿ, ರೈತರು ಹೊಲದಲ್ಲಿ ಶ್ರಮಿಸುತ್ತಾರೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ ಎಂದರೆ ಸುಧಾಮ ಯಾವುದನ್ನು ಮಾನವ ಧರ್ಮ ಎನ್ನುತ್ತಾರೆ? ಸುಧಾಮ ಜೀವನದಲ್ಲಿ ಬಂದುದನ್ನು ಅನುಭವಿಸಲೇಬೇಕು, ಅದೇ ಮಾನವ ಧರ್ಮ ಎಂದು ಹೇಳುವ ಹೇಳುತ್ತಾರೆ. ಯಾರಿಗಾಗಿ ಶ್ರೀಕೃಷ್ಣ ಸಹಾಯ ಕೇಳಲು ಸುಧಾಮನ ಪತ್ನಿ ಹೇಳುತ್ತಾಳೆ? ಸುಧಾಮನ ಪತ್ನಿ ಹಸಿದವರ ಮಕ್ಕಳಿಗೋಸ್ಕರವಾದರೂ ಉದ್ಯೋಗ ಕೇಳಿ ಶ್ರೀಕೃಷ್ಣನ ಬಳಿ ಸಹಾಯ ಕೇಳಿ ಹೇಳುತ್ತಾ ಕೇಳಿ ಅಂತ ಹೇಳುತ್ತಾರೆ. ಸುಧಾಮನ ಕಣ್ಣಲ್ಲಿ ನೀರು ಯಾಕೆ ಬಂತು? ಬಹಳ ದಿನಗಳ ನಂತರ ಶ್ರೀಕೃಷ್ಣ ಸುಧಾಮನನ್ನು ಭೇಟಿಯಾಗಿದ್ದರಿಂದ ಹಳೆಯ ದಿನಗಳ ನೆನಪಾಗಿ ಅವನ ಕಣ್ಣಲ್ಲಿ ನೀರು ಬಂತು. ಮನೆಗೆ ಮರಳಿ ಸುಧಾಮನು ಏನನ್ನು ಕಂಡನು? ಮನೆಗೆ ಮರಳಿ ಸುಧಾಮನು ಸುಂದರವಾದ ಮನೆ, ಮರಗಳು, ಹೆಂಡತಿ, ಮಕ್ಕಳು ಹೊಸ ಬಟ್ಟೆ ಧರಿಸಿ ಮನೆಯವರನ್ನ ಸಂತೋಷದಿಂದ ಇರುವುದನ್ನು ಕಾಣುತ್ತಾನೆ. ಸುಧಾಮ ಮನೆಯನ್ನು ಕಟ್ಟಿಸಿದವನು ಯಾರು? ಸುಧಾಮ ಮನೆಯನ್ನು ಕಟ್ಟಿಸಿದವರು ಶ್ರೀಕೃಷ್ಣ. ಕೆಳಗಿನ ಮತ್ತು ಯಾರು ಯಾರಿಗೆ ಯಾವಾಗ ಹೇಳಿದರು? ಶ್ರೀ ಕೃಷ್ಣ ಸುಧಾಮರು ಗುರುಕುಲದಲ್ಲಿ ಕಳೆದ ದಿನಗಳನ್ನು ಪರಸ್ ಪರಪರ ಪರಪರ ಪರಸ್ಪರ ನೆನೆಸಿಕೊಂಡದ್ದು ಹೇಗೆ? ಶ್ರೀಕೃಷ್ಣ ಅರಮನೆ ಸುಧಾಮ ಶ್ರೀಕೃಷ್ಣ ಆದರೆ ಸತ್ಕಾರಗಳನ್ನು ಸ್ವೀಕರಿಸಿ ಶ್ರೀಕೃಷ್ಣನು ಮಹಾರಾಜರ ಎಂದು ಉದ್ಧರಿಸುತ್ತಾ ನೋಡ್ಬೋದು. ಇಲ್ಲೆಲ್ಲ ಹೀಗಿದೆ. ಇಲ್ಲಿ ಯಾರು ಯಾರು ಹೇಳಿದ್ರು ನೋಡಿ, ಇಷ್ಟು ದೊಡ್ಡದಾಗಿ ಬರೆದಿರುವಂಥ ಈ ವಿಡಿಯೋಗಳು ಇದಾಗಿದೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you. ಆರನೇ ತರಗತಿ ಪಾಠ ಎರಡು ಕೃಷ್ಣ ಸುಧಾಮ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.